ಹೌದ್ರಿ ಗೌಡ್ರ, ಹೊಲ್ದಾಗ ಕೆಲಸ ಮಾಡಿ ನನ್ನ ಗಂಡ ಹಸ್ತಿರ್ತಾನ್ರ, ಅದಕ್ಕ ಅವ್ರಿಗೆ ಬುತ್ತಿ ಒಯ್ಯಾಕತ್ತೇನ. ನೀವು ಸ್ವಲ್ಪ ದಾರಿ ಬಿಡ್ತೀರೇನ?
ದಾರಿ ಬಿಡು ಹಂಗಿದ್ರೆ ನಿಲ್ಸೋ ಕೆಲಸ ಏನಿತ್ತು ಸಾವಿತ್ರಿ?
ಮತ್ತ ಹಾದಿ ಹಿಡಿದು ಹೊಂಟಕ್ಕೆ ನನ್ನ ಯಾಕೆ ತಡೆದು ನಿಲ್ಸಿದ್ರಿ?
ಇಬ್ಬರು ಕೂಡಿ ಸಂಡ್ಯಾಳ ಆಡೋದಿತ್ತು.
ಏನಂದ್ರಿ ಗೌಡ್ರ?
ಹಂಗಲ್ಲ, ಬಡವ್ರ ಮನಿ ಊಟ ಅಂದ್ರೆ ಬಹಳ ರುಚಿ ಇರ್ತತಿ ಅಂತ ಕೇಳಲ್ಪಟ್ಟನಿ. ಅದಕ್ಕ ಈ ಬುತ್ತಿ ನನಗೆ ಸಿಗ್ತತೇನೋ ಅಂತ ಕೇಳ.
ಹೊಟ್ಟೆ ಹಸ್ತೈತ್ರಿ ಆ ಗೌಡ್ರ, ಅದಕ್ಕೆ ಚಿಂತೆ ಮಾಡ್ತೀರಿ? ನಾನು ಮನೆಯಿಂದ ಬರುವಾಗ 4 ರೊಟ್ಟಿ ಹೆಚ್ಚಿಗೆ ಕಟ್ಕೊಂಡು ಬಂದೀನಿ. ನಡ್ರಿ ನಮ್ಮ ಹೊಲಕ್ಕ, ಅಲ್ಲೇ ನನ್ನ ಗಂಡ ನೀವು ಎದ್ರ ಬದ್ರ ಕೂತ ಊಟ ಮಾಡಕ್ಕಿರ್ತ.
ಒಂದು ಬುತ್ತಿ ಗಂಟೆ ಬಿಚ್ಚಿ ಅದು ಇಬ್ಬರು ಕುಡಿಸಿ ಎದ್ರ ಬದ್ರ ಕುಂತನ್ನೋ ಪದ್ಧತಿ ನಮ್ದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ಬ ತಿನ್ನವನ.
ಗೌಡ್ರ, ನಮ್ಮ ಹೊಲದಾಗ ಒಂದು ನಾಯಿ ಐತ್ರಿ. ಏನೋ ನನ್ನ ಗಂಡ ತಿಂದು ಉಳಿದ್ರ ಅದ ರೊಟ್ಟಿನ ಆ ನಾಯಿಗೆ ಹಾಕಬೇಕು ಅಂತೇಳಿ ಮಾಡೀನಿ. ಆದ್ರ ದಾರಿ ಒಳಗೆ ನೀವು ಭೇಟಿಯಾಗಿದ್ದೀರಿ, ಹೊಟ್ಟಿ ಬೇರೆ ಹಸ್ತೈತಿ ಅನ್ನಕತ್ತೀರಿ. ಹೋಗ್ಲಿ ಪಾಪ ಊಟಕ್ಕೆ ಬಡಿಸ್ಬೇಕು ಅಂತೇಳಿ ಮಾಡೀನಿ. ಆದ್ರ ಈ ಬುತ್ತಿ ತಿನ್ನೋ ಅದೃಷ್ಟ ನಿಮಗಿಲ್ಲ ಅಂತೀನಿ.
ಅಂದ್ರ ನಾ ಏನ ಗೊತ್ತಾಕತ್, ನಾ ಏನ ಅಷ್ಟೇನ್ ಪೆಕ್ಕರ್ ಸುಳಿ ಮಗ ಇಲ್ಲಿ ತಿಳಿತೈತ್ ನನಗೆ.
ನಾ ಹಂಗನ್ನೇನ್ರಿ?
ಏ ಗಂಗಾ ಸಾವಿತ್ರಿ, ಬುತ್ತಿ ಅಂದ್ರ ಕೈಯಾಗ ಹಿಡಿದ್ರು ಅನ್ನದ ಬುತ್ತಿ ಅಲ್ಲ, ಮೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಶೀಲದ ಬುತ್ತಿ.
ಏ ಗೌಡ, ಎಲ್ಲೋ ಇಲ್ದ ನಾಲ್ಗೆ ಅಂತ ಅಡ್ಡ ತಿಡ್ಡಿ ಮಾತಾಡಿದ್ರ ಬಾಯಾಗಿ ನಾಲ್ಗೆ ಅಡ್ಡ ಅಡ್ಡ ಕತ್ತರ್ಸಾಕ್ಬಿಟ್ಟಿನ. ಈ ದಾರಿ ಒಳಗ ನನ್ನ ತಡದ ಸುದ್ದಿ ನನ್ನ ಗಂಡ ಮೈದನಿಗೆ ಗೊತ್ತಾದ್ರ ಕೆಡಿವಿ ನೀನು ಬಾಯಾಗ ಮೊಳಕಾಲ ತುರುಕ್ತಾರ, ಹುಷಾರ್.
ಕಂಡಿದ್ದೀನಿ, ಮಾತೆತ್ತಿದ್ರೆ ಸಾಕು ಗಂಡ ಮೈಂದ ಗಂಡ ಮೈಂದ. ಏನ್ ಊರಾಗ ನಿನ್ನ ಗಂಡ ನಿನ್ನ ಮೈಂದ ಅಟ್ಟ ದೊಡ್ಡ ಗಂಡಸರನ? ನಾವೆಲ್ಲ ಏನ 9 ನಂಬರು ನಮ್ಮಪ್ಪ ಅವನು ಗಂಡಸ ಅಂತ ಹುಡ್ಸ್ಯಾರ ಅಂದ್ಮೇಲೆ ಗಂಡಸ್ತನ ಅಂದ್ರೆ ಏನಿರ್ತೈತೆ ಅಂತ ನಾವು ಸ್ವಲ್ಪ ತೋರಿಸ್ಬೇಕಲ್ಲ. ಏ ಸಾವಿತ್ರಿ, ಆ ಬಡ ಬಿಕಾರ ಜೊತೆ ಯಾವ ಸುಖ ಕಾಂತೀಯ? 5-5 ನಿಮಿಷ ಸಹಕರಿಸಿ ನೋಡು, ಮಹಡಿ ಮನೆ ತಂದಿನ ಪಾದಕ್ಕಿಡ್ತೀನಿ.
5 ನಿಮಿಷ ಸಹಕರಿಸಿದ್ರ ಮಹಡಿ ಮನಿ ತಂದು ನನ್ ಪಾದಕ್ಕಿಡ್ತೀರಿ. ಅಯ್ಯೋ ಗೌಡ, ಈ ಮಾತ್ ಮದ್ದೆ ಹೇಳ್ಬೇಕಿಲ್ಲ. ನಾ ಯಾಕೆ ಇಷ್ಟ ತನಕ ಗಂಟ್ಲ ಹರ್ಕೋತಿದ್ನಿ? ಹೋಗ್ಲಿ ಬಿಡ್ರಿ, ಮತ್ತೇನ್ ಕೊಡ್ತೀರಿ?
ಒಂದ್ 10-15 ಎಕರೆ ಹೊಲ ಹಚ್ತ ನೋಡು.
ಮತ್ರಿ
ಏ ಇವನವನು ಬುಡಕ ಕೈ ಹಾಕೋ ಹಂಗ ಕಾಣಿಸ್ತಾಳಪ್ಪ.
ನಾವು ಹಂಗರಿ, ಮೊದಲ ಕೈ ಹಾಕಂಗಿಲ್ಲ. ಒಮ್ಮೆ ಹಾಕಿದ್ವಿ ಅಂದ್ರ ನೀವರ ಜಳ ಜಳ ಆಗಿರ್ಬೇಕು ಒಂದು, ಇಲ್ಲ ನಾವರ ಜಳ ಜಳ ಆಗಿರ್ಬೇಕು ಒಂದು.
ಏ ಸಾವಿತ್ರಿ, ನೀನ ನನ್ನ ಕೆಕ್ಕಿ ಅಂದ್ಮೇಲೆ ಅಲ್ಲೇನೈತಿ? ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನು ಬೇಕು ಕೇಳು, ಎಲ್ಲಾನು ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಏ ಗೌಡ, ಇಷ್ಟ ತನಕ ನೀ ಏನ್ ಹೇಳ್ದಿಲ್ಲ, ಈ ನಿನ್ನ ಹಣ ಆಸ್ತಿ ಅಂತಷ್ಟು ಮಹಡಿ ಮನೆ ಇದೆಲ್ಲ ನನ್ನ ಗಂಡ ರೈತ ಮೆಟ್ಟು ಬಿಟ್ಟಿರೋ ಹರಕು ಚಪ್ಪಲಿಗೆ ಸಮಾನ. ಏ ಗೌಡ, ನಾನಲ್ವೋ ನನ್ನಂತ 10 ಹೆಣ್ಣುಗಳು ಬಂದ್ರು ಒಂದೇ ಒಂದು ರಾತ್ರಿ ಒಳಗ ಸ್ವರ್ಗ ಸುಖ ತೋರಿಸುವಷ್ಟು ಗಂಡಸ್ಥಾನ ನನ್ನ ಗಂಡನ ಹತ್ರನೂ ಐತಿ. ಅಷ್ಟಕ್ಕೂ ನನ್ನ ಗಂಡನ ಗಂಡಸ್ಥಾನ ಮ್ಯಾಗ ನಿನಗೆ ಏನಾದ್ರೂ ಅನುಮಾನ ಇದ್ರ ಮನ್ಯಾಗ ಅದಾಳಲ್ಲ ನಿನ್ನ ಮುದ್ದಿನ ತಂಗಿ, ಆಕೆನ ತಂದು ಒಂದ್ ರಾತ್ರಿ ನನ್ನ ಗಂಡನ ತಟ್ಬಿಡ. ಆಕಿ ಮುಂಜಾನೆ ಎದ್ದು ಬಂದು ಹೇಳ್ತಾಳ ನನ್ನ ಗಂಡನ ಗಂಡಸ್ಥಾನ ಹೆಂಗಿತ್ತು ಅಂತ.
ತಪ್ಪ ಮಾತಾಡಬಾರ್ದ್ರಿ ಹಿಂಗೆಲ್ಲ. ಬ್ಯಾರೆ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ ನಂಗ.
ಮಾತಾಡಿದ್ರ ಮೆಟ್ಟ ಹರಿತಾವ.
ಏ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪು. ಹಂಗ ನೀ ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದು, ಅದು ತಪ್ಪ. ಇಲ್ಲಿ ಒಟ್ಟ ಮನ್ಯಾನವ್ರು ಹೊಸಬರಿನ ಬೇಡ. ಇಲ್ಲೇನಿದ್ರು ನಿನಗೈತಿ ನನಗೈತಿ ನನಗೈತಿ ನಿನಗೈತಿ, ಇಬ್ಬರಿಗೆ ಬೀಳಿ. ಕಬಡ್ಡಿ ಆಡಕ್ ಬರ್ತತೇನ?
ಕಬಡ್ಡಿ?
ಹಾ.
ಏ ಗೌಡ, ಈ ಮಮಲಾಪುರ ಊರಾಗ ಹುಟ್ಟಿದ ಜವಾರಿ ಹೆಣ್ಣೈತ್ಲೆ ಇದು. ಈ ಹೆಣ್ಣಿನ ತೋಳ ಬಲದಾಗ ಒಣಕಿ ಒಬ್ಬವನ ತಾಕ ತಡಗೆತ್ತಿ. ಕಬಡ್ಡಿ ಅಷ್ಟೇ ಅಲ್ಲ, ಕುಸ್ತಿನೂ ಆಡ್ತೀನಿ, ಖೋಖೋನು ಆಡ್ತೇನ್ರಿ. ಪ್ರಸಂಗ ಬಿದ್ರ ಚಿನ್ನಪನಿನೂ ಆಡ್ತಾನ. ಪಣಿ ಎತ್ತಿ ಚಿನಿ ಹೊರ್ತಾವ್ ಹೊಡೆದ್ರ ಸಿಕ್ಕೋಬಾರ ಜಾಗದಾಗ ಸಿಕ್ಕೊಂಡು ವಿಲ ವಿಲ ಅಂತೇಳಿ ಒದ್ದಾಡಿರ್ಬೇಕು. ಲೇ ಗೌಡ್ಯ, ನೀನ್ ಅವನ ನಾನು ಬಂದಾಗಿನಿಂದ ನೋಡಾಕತ್ತೀನಿ, ನಿನ್ನ ತಿಂಡಿನ ಬಾಳ ಇದ್ದಂಗ ಕಾಣಿಸ್ತೈತಿ. ಬಾರ್ಲೇ ನೀನ್ ಹಿರಿದವಳ ಬಾ.
ಏ ಸಾವಿತ್ರಿ, ಬಾಳ ಹುರುಪೆದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಅಷ್ಟ್ ಚಂದ ಕಾಣಂಗಿಲ್ಲ. ಹೇ ಸುಬ್ಬೆ, ಜಡೆಗೆ ಮಲ್ಲಿಗೆ ಮುಡಿದು ಮುಸುರೆ ತಿಕ್ಕೋ ಹೆಣ್ಣು ನೀನು. ನಿನಗ ಇಷ್ಟು ಸೊಕ್ಕಿರ್ಬೇಕಾದ್ರ ತೋಡೆ ತಟ್ಟಿ ಮೀಸೆತ್ತಿರುವ ಗಂಡಸು ಕಣೆ ನಾನು. ನನಗೆ ಅಷ್ಟಿರ್ಬೇಡ. ಏನೋ ಒಂಟಿ ಹೆಣ್ಣು ಸಿಕ್ಕಿದಿ ಅಂತ ಬಾಯಿ ಬಿಟ್ಟು ಕೇಳ್ದೆ. ಬರೋ ಮರ್ಜಿ ನಿನಗಿಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡ್ಸೋ ಕುದ್ರಿಗಿಂತ ಕಷ್ಟಪಟ್ಟು ಓಡ್ಸೋ ಕುದ್ರಿ ಇದ್ರ ಬಹಳ ಮಜಾ ಬರ್ತೈತಂತ. ಕುದುರಿ ಒಲ್ಲೆ ಒಲ್ಲೆ ಅಂತಿರ್ಬೇಕು, ಓಡ್ಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕು. ಒಮ್ಮೆ 10 ಬಾರ್ ಹತ್ತಿ ಚಾಟಿ ತಗೊಂಡ್ ಬೀಚಿದ್ರೆ ಕುದುರಿ ಟಕ್ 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 ಅಂತ ಓಡ್ತೈತಿ. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕೋಸ್ತಿನೂ ಕಲಿಸ್ಕೊಡ್ತೀನಿ, ಇನ್ನು ಚಿನಿಪಣಿ ಕಲ್ಸೋದ್ರಾಗಂತೂ ಎತ್ತಿದ ಕೈ. ಬಾ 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 ಬಾ.
ಎಲ್ಯಾವಲ್ಲ ನೀ ಶಿವಪೂಜೆದ ಕಡ್ಡಿ ಬಿಟ್ಟ.
ಊರಾಗ ಹಿರಿಯಾರ ಕಲ್ಲು ತೊಗೊಂಡ್ ನನಗೆ ಬೆನ್ನ ಹತ್ತಿದಾರ, ನಿಮ್ ಗೌಡ ಪೈಲೆ ಕರ್ಕೊಂಬರೋಗತ್ತೇಳಿ. ನೀವೇನ್ ನಡ್ಸಿರಿ ನಡು ಹಾದ್ಯಾಗ ಬಂದ?
ಏ ಹೋಗ್ಲಿ, ಹಂಚ್ ಕಾದೈತೆ ಹೋಗೋ, ದ್ವಾಸೆ ಬಿಡ್ಬೇಕು.
ಬರ್ರಿ. ಬಯಪ್ಪ ಭಾಳ ಹಂಚಕದ ದಾಸಿ ಬಿಟ್ರೆ ನಟ್ ನಡ್ಬಾರ್ಕ ಕೇಳ್ತೈತೆ ಅತ್ತ. ಬ್ಯಾಡ ಬರ್ರಿ ಬರ್ರಿ.
ಹೋಗಲಿ.
ಬರ್ರಿ ಕರ್ಯಾತಾರ. ಉಂಗ್ರ ಯಾಕ್ರಿ?
ತಗೋ, ಆಫರ್ ಹೆಂಗ್ ಬರ್ತಾವ ಹೇಳಕ್ ಬರಂಗಿಲ್ಲ, ತಗೋ ಒಂದ್ 10 ನಿಮಿಷ ಬಿಟ್ಟು ಬರೋ.
ಯಾಕೆ ನೀವು ಒಂದು 10 ನಿಮಿಷ ಬಿಟ್ಟು ಬರೋರ್ಲೆ? ನಮ್ಮದು ಕೆಬ್ಬಂದೈತೇನ? ಬರ್ರಿ, ನೀವು ಮನಸ್ಸು ಮಾಡ್ರಿ, ಬ್ಯಾರೆ ದೇಶದ ವಿಮಾನದ ತರೋನ್ ಬರ್ರಿ.
ಏ ಗೌರ್ಯ, ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರ ಇದ್ರ 10 ಪಟ್ಟು ತರ್ತೀನಿ, ಆದ್ರ ನನ್ಗಿದ್ದ ಬೇಕು.
ಆಕಿ ಗಂಡ ಗೊತ್ತಾತರ ಹಿಡ್ಕೊಂಡ್ ಗುಮ್ತಾನ್ರಿ.
ಗುಮ್ಮಿರ ಗುಮ್ಮೋಲೆಕ್ಕರ ನನ್ಗಿದ್ದ ಬೇಕು.
ಮತ್ ನೀ ಇಟ್ಟು ಬರಿಗೆಟ್ಟದ ನನಗೇನು ಗೊತ್ತಪ್ಪ? ಹೊಟ್ಟೆ ಬೇಕನ್ರಿ? ಒಂದ್ ಕೆಲಸ ಮಾಡ್ರಿ ನೀವು, ಅಲ್ಲಿ ಹೊಲ್ದಾಗ ದನದ ಮನಿ ಐತ್ರಿಲ್ಲ, ಅಲ್ಲೇ ಜಾಗ ಇಲ್ಲ ಆಡ್ಗೊಳ ಸರ್ಸ್ರಿ, ಅಲ್ಲೇ ಆಡಿನ ಕಾಲ ಕುಂದ್ರಿ, ನಾ ಕರ್ಕೊಂಬರ್ತೀನಿ ಹೋಗ್ರಿ.
ಆಡಿನ ಸಡ್ನ್ಯಾಗ?
ಹೌದು ಬಂದ್ರಿ. ಅದಕ್ಕೆ ಸಂಬಂಧ ಹೊತ್ತು ಬಂದ್ರೆ ಕತ್ತಿ ಕಾಲು ಹಿಡಿಬೇಕ. ಯಪ್ಪ ಅಲ್ಲಿ ಜಾಗ ಇಲ್ಲ ಆಡ ಸರಿಸಿ ಅಲ್ಲೇ ಕುಂದ್ರಿ, ಕರ್ಕೊಂಬರ್ತೀನಿ ಹೋಗ್ರಿ ನೀವು.
ಕರ್ಕೊಂಡು ಬರ್ತಿಲ್ಲ?
ಹ್ಞೂ.
ಏ ಗೌರಿಯ, ಈ ಆಡ್ಕಳಿಗೆ ತಂದು ನಮ್ಮ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ.
ಹೋರಿ. ಅಕಸ್ಮಾತ್ ನಾ ತಂದ ಅಲ್ಲಿ ಕಟ್ಟಿನ ಅಂದ್ರೆ ನನ್ನ ಕೈಯಾಗ ಸಿಕ್ಕ ಏ, ನಾ ಅನ್ನಂಗಿಲ್ರಿ. ನೀವು ಹೋಗಪ್ಪ, ಅದಕ್ಕೆ ಬಾಸ್ ಏನೇ ಅದ ನೋಡ.
ಕರ್ಕೊಂಡು ಬರ್ತಿಲ್ಲ?
ಹೌನ್ರಿ.
ಏ ಸುಬ್ಬೆ, ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡಿ ಇಲ್ಲಿ. ಅವ್ವ ನಾವಲ್ಲಿ ಭಾಳ ಮೂಗು ಮುರಿಬೇಡ, ಮೂಗು ಬಟ್ಟು ಬಿಚ್ಚಿ ಕೆಳಗ್ ಬಿದ್ದಿತ್ತು. ಮತ್ತ ನಾನು ಹುಡುಕಿ ಕೊಡ್ದಾದಿತ್ತಂತ. ನಿನ್ನ ಟೈಮ್ ಚಲೋ ಐತಿ, ಇವತ್ತು ಗೌರ್ಯಾ ಬಂದಾನ, ಇರ್ಲಿಲ್ಲ ಅಂದ್ರ.